ಜಾತಿ ಗಣತೆ ನಡೆದೇ ನಡೀತದೆ, ಅದನ್ನು ಈ ವರ್ಷ ಮಾಡ್ತಾ ಇದ್ದಾರೆ. ಈಗ ಜಾತಿ ಗಣತಿ ಆಧಾರದ ಮೇಲೆ ಇವತ್ತು ಏನು ನಾವು ಅದನ್ನು ಒಳ ಮೀಸಲಾತಿ ವಿಚಾರವಾಗಿರ್ಬೋದು, ಬೇರೆ ವಿಚಾರದಲ್ಲಿರ್ಬೋದು, ಯಾವ್ಯಾವ ಸಮುದಾಯ ಎಷ್ಟೆಷ್ಟು ಐತೆ ಅಂತ ಅನ್ನೋದನ್ನು ಆಗಲೇ ಜಾತಿ ಗಣತಿ ಮಾಡಿ ಅದನ್ನು ಕ್ಯಾಬಿನೆಟಲ್ಲಿಟ್ಟು ಅದನ್ನು ಮಾಡಬೇಕು ಅಂತ ಹೊರಟಾಗ BJPಯವರು ತೀವ್ರ ವಿರೋಧ ಮಾಡಿದ್ರು.
2013ರಲ್ಲಿ ಸಿದ್ದರಾಮಯ್ಯ ಸಾಹೇಬರು ಮೊದಲನೇ ಸಾರಿ ಮುಖ್ಯಮಂತ್ರಿ ಆದ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರದ ರೂರಲ್ ಡೆವಲಪ್ಮೆಂಟ್ ಮತ್ತು ಪಂಚಾಯತ್ ರಾಜ್ ಇಲಾಖೆ SECC ಡೇಟಾವನ್ನು ಕಲೆಕ್ಟ್ ಮಾಡಿ ಅಂತೇಳಿ ಹೇಳಿದರು. ಅಂದರೆ ಸೋಷಿಯೋ ಎಕನಾಮಿಕ್ ಕ್ಯಾಸ್ಟ್ ಸೆನ್ಸಸ್ ಅಂತೇಳಿ ಹೇಳ್ಬಿಟ್ಟು, ಯಾಕಂದರೆ 2011ರಲ್ಲಿ ಜನಗಣತಿ ಆಯಿತು. ತದನಂತರವಾಗಿ ಗ್ರಾಮಾಂತರ ಭಾಗದಲ್ಲಿ ಯಾರಿಗೆ ಕಚ್ಚಾ ಮನೆ ಇಲ್ಲ, ಪಕ್ಕಾ ಮನೆ ಎಷ್ಟು ಮನೆ ಜನ ಎಷ್ಟು ಜನಕ್ಕಿದೆ, ಅರ್ನಿಂಗ್ ಮೆಂಬರ್ಸ್ ಎಷ್ಟು ಜನ ಇದ್ದಾರೆ, ಯಾರ ಮನೇಲಿ ಹ್ಯಾಂಡಿಕ್ಯಾಪ್ಸ್ ಇದ್ದಾರೆ, ಯಾರು ಸಾಮಾಜಿಕವಾಗಿ ಆರ್ಥಿಕವಾಗಿ ಹಿಂದುಳಿದಿದ್ದಾರೆ, ಇದನ್ನೆಲ್ಲದನ್ನು ಕೂಡ ನೀವು ಸರ್ವೆ ಮಾಡಿ ರಿಪೋರ್ಟ್ ಕೊಡಿ ಅಂದರು. ಅದನ್ನು ಸಿದ್ದರಾಮಯ್ಯನವರು ಅದಕ್ಕೆ ಜಾತಿ ಗಣತಿ ಅಂತ ಹೆಸರು ಕೊಟ್ಬಿಟ್ಟು 150 ಕೋಟಿನ ವ್ಯಯನ ಮಾಡಿ ಒಂದು ಕಾಟಾಚಾರದ ರಿಪೋರ್ಟ್ ಬಂತು. ಎಲ್ಲೂ ಕೂಡ ಮನೆ ಮನೆಗಳಿಗೆ ಹೋಗಲಿಲ್ಲ, ಎಲ್ಲ ಒಂದು ರೀತಿ ಸ್ಯಾಂಪಲ್ ಸರ್ವೆ ಥರ ಒಂದು ರಿಪೋರ್ಟ್ ಮಾಡಿರು.
ಜಾತಿ ಸಮೀಕ್ಷೆ ಸರಿಯಾಗಿಲ್ಲ, ನಮ್ಮ ಮನೆಗಳಿಗೆ ಬಂದಿಲ್ಲ, ನಮ್ಮನ್ನು ಮಾತಾಡ್ಸಿಲ್ಲ, ನಮ್ಮನ್ನು ಕೇಳಿಲ್ಲ ಅಂತ. ಮತ್ತು ನಾವು ಸಹ ಏನು ನಮ್ಮ ಪಕ್ಷದಲ್ಲಿ ನಾವು ಒಕ್ಕಲಿಗರ ಶಾಸಕರಿದ್ದೀವಿ, ನಾವೆಲ್ಲರನ್ನೂ ಸನ್ಮಾನ್ಯ DK Shivakumar ಅವರ ನೇತೃತ್ವದಲ್ಲಿ ಸಭೆ ಮಾಡಿ ಜಾತಿ ಸಮೀಕ್ಷೆಯನ್ನು ಮತ್ತೊಮ್ಮೆ ಮಾಡಲೇಬೇಕು, ಅದರಿಂದ ಯಾವುದೇ ಥರವಾದ ಹೊರೆ ಆಗಲ್ಲ. ಮತ್ತು ಈಗಾಗಲೇ telangana ಮತ್ತು ಆಂಧ್ರ ಪ್ರದೇಶ 3 ತಿಂಗಳಿಗೆ ಆ ರಾಜ್ಯದಲ್ಲಿ ಜಾತಿ ಸಮೀಕ್ಷೆಯನ್ನು ಮಾಡಿ ಒಳ ಮೀಸಲಾತಿಗೆ ಸಹಕಾರಿಯಾಗುವಂಥ ರೀತಿಯಲ್ಲಿ ಅವರು ಮಾಡಿದ್ದಾರೆ. ಅದೇ ರೀತಿ ನಮ್ಮಲ್ಲೂ 3 ತಿಂಗಳೊಳಗಡೆ ಜಾತಿ ಸಮೀಕ್ಷೆಯನ್ನು ಮಾಡಿ ಒಳ ಮೀಸಲಾತಿ ವಿಚಾರವನ್ನು ಕೈಗೆತ್ಕೊಬೇಕು ಅಂತ ಅನ್ನೋದನ್ನು ನಾವೆಲ್ಲರನ್ನೂ ಪ್ರಸ್ತಾಪ ಮಾಡಿದ್ವಿ. ಸರ್ಕಾರ ಅದಕ್ಕೆ ಬದ್ಧವಾಗಿ ಯಾವುದೇ ಥರವಾದ್ದು ಅನುಮಾನ ಮತ್ತು ಯಾವುದೇ ಥರವಾದ್ದು ಬೇರೆ ಥರದ್ದು ಯಾವುದಕ್ಕೂ ಆಸ್ಪದವನ್ನು ಕೊಡದೆ ನಮ್ಮ ಸರ್ಕಾರ ಅದ್ರ ಬಗ್ಗೆ ಕ್ರಮ ಕೈಗೊಂಡೈತೆ, ನಡೀತಾ ಐತೆ. ಅದು
ನಮ್ಮ ಭಾರತೀಯ ಜನತಾ ಪಕ್ಷ, JDS ಹಾಗೂ ಇದ್ರ ಬಗ್ಗೆ ಅರಿವಿರುವಂಥ ತಿಳುವಳಿಕೆ ಇರುವಂಥ ಪ್ರತಿಯೊಬ್ಬರು ಕೂಡ ಇದು ಅವೈಜ್ಞಾನಿಕವಾಗಿದೆ, ಇದು ಸೂಕ್ತ ಅಂಕಿಅಂಶಗಳನ್ನು ಕೊಡ್ತಾ ಇಲ್ಲ, ಆಳುವ ಸರ್ಕಾರದ ಮೂಗಿನೇರಕ್ಕೆ ಕೊಡ್ತಾ ಇರುವಂಥ ರಿಪೋರ್ಟ್ ಅಂತ ಘಂಟಾಘೋಷವಾಗಿ ಹೇಳಿದ್ರು ಕೂಡ ಮೇಲ್ಜಾತಿಯವರೆಲ್ಲ ಇದನ್ನ ದಾರಿ ತಪ್ಸಕ್ ನೋಡ್ತಾ ಇದ್ದಾರೆ, ಮೇಲ್ಜಾತಿಯವರಿಗೆ ಹೊಟ್ಟೆ ಉರಿ, ಅದಕ್ಕೋಸ್ಕರವಾಗಿ ಈ ರೀತಿ ಮಾತಾಡ್ತಿದ್ದಾರೆ ಅಂತ ಸಿದ್ದರಾಮಯ್ಯನವರು ಓತಪ್ರೋತವಾಗಿ ಹೇಳ್ತಾನೆ ಇದ್ರು. ಸಿದ್ದರಾಮಯ್ಯನವರೇ 150 ಕೋಟಿ ರೂಪಾಯಿ ಖರ್ಚು ಮಾಡಿದ್ರಿ, ಮೇಲ್ಜಾತಿಯವ್ರಿಗೆ ಸಿಟ್ಟು ಬಂದ್ಬಿಟ್ಟಿದೆ, ಮೇಲ್ಜಾತಿಯವರು ದಾರಿ ತಪ್ಪಿಸ್ತಾ ಇದ್ದಾರೆ, ಇವೆಲ್ಲ ಮಾತಾಡಿದ್ರಿ.
ಎಲ್ಲ ಸಾಮಾನ್ಯ ಜನರು ಇಂದ ಹಿಡಿದು ಕಾಂಗ್ರೆಸ್ ಶಾಸಕರು ಒತ್ತಾಯನೂ ಇದಕ್ಕೆ ಸೇರೈತೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಯಾವುದೇ ಕಾರಣಕ್ಕೂ ಹೊರೆ ಆಗಲ್ಲ. ಹೊರೆ ಆಗದಾಗಿದ್ರೆ ಈಗ ಯಾರೋ ಹೇಳಿದ್ರು, ನಾನು ನಿಮ್ಮ ಮೀಡಿಯಾದಲ್ಲೇ ನೋಡಿದೆ, ಡಸ್ಟ್ಬಿನ್ಗೆ ಎಸ್ಬಿಟ್ರು ಅಷ್ಟೊಂದು ಕೋಟ್ಯಾಂತರ ರೂಪಾಯಿನ ಅಂತ. ನಮ್ಮ ಸಂಸದರು ಅಂತ ಅನ್ಕೊಂತೀನಿ ನಾನು.
ಅದನ್ನು ರಿಪೋರ್ಟ್ನ ತಯಾರಾದಾಗ, ಆ ಸಮೀಕ್ಷೆ ಇದ್ದಾಗ ಏನಕ್ಕೆ ಅದನ್ನು ವಿರೋಧ ಮಾಡಿದ್ರು? ಅವರಿಂದನೇ ತಾನೇ ಡಸ್ಟ್ಬಿನ್ಗೆ ಹೋಗಿದ್ದದ್ದು. ಡಸ್ಟ್ಬಿನ್ಗೆ ಹೋಗೋದಕ್ಕೆ ಕಾರಣ ಯಾರು? ಭಾರತೀಯ ಜನತಾ ಪಕ್ಷದವ್ರು ತಾನೆ. ಅವ್ರು ವಿರೋಧ ಮಾಡದೇ ಇದ್ದಿದ್ರೆ ಅದ್ರ ಆಧಾರದ ಮೇಲೆ ಮಾಡ್ತಿದ್ರು. ನಮಗೆ ಆ ಸಮೀಕ್ಷೆ 100ಕ್ಕೆ 100 ಕರೆಕ್ಟಾಗೈತೆ ಅಂತ ಇವತ್ತಿಗೂ ಹೇಳ್ತೀವಿ ನಾವು.
ಹಾಗಾದರೆ ನೀವು ರಾಹುಲ್ ಗಾಂಧಿ ಮೀಟ್ ಆದ ಕೂಡಲೇ ಮತ್ತೊಂದು ಸರಿ ಜಾತಿ ಗಣತಿ ಮಾಡ್ತೀವಿ ಅಂತ ಯಾಕೆ ಸರ್ ಘೋಷಣೆ ಮಾಡಿದ್ರಿ? ಈಗಲಾರು ನೀವು ಮಾಡಿದ್ದು ಅವೈಜ್ಞಾನಿಕವಾದಂತಹ ಒಂದು ಸಮೀಕ್ಷೆ ಅಂತ ಇವಾಗ್ಲಾರು ನೀವು ಒಪ್ಕೊಂಡಂಗಾಯ್ತಲ್ವಾ? 150 ಕೋಟಿನ ಪೋಲ್ ಮಾಡ್ದಾಗಾಯ್ತಲ್ವಾ? ಈ ಮಧ್ಯದಲ್ಲಿ ಕೇಂದ್ರ ಸರ್ಕಾರ ಜನಗಣತಿ ಮತ್ತು ಅದ್ರ ಜೊತೆಗೆ ಜಾತಿ ಗಣತಿನೂ ಕೂಡ ಮಾಡ್ತೀವಿ ಅಂತ ಘೋಷಣೆ ಮಾಡಾಗಿದೆ. 2026ಕ್ಕೆ ಹೌಸ್ ಹೋಲ್ಡ್ ಸರ್ವೆ ಆಗುತ್ತೆ, 2027ಕ್ಕೆ ಜಾತಿ ಗಣತಿನೂ ಕೂಡ ಆಗುತ್ತೆ. ಅಂದರೆ ಸಾಮಾಜಿಕವಾಗಿ ಆರ್ಥಿಕವಾಗಿ ಯಾರು ಹಿಂದುಳಿದಿದ್ದಾರೆ ಅನ್ನೋದ್ರ ಬಗ್ಗೆನೂ ಸರ್ವೆ ಆಗುತ್ತೆ. ಅದಕ್ಕೆ ವೇಟ್ ಮಾಡಿ ಮತ್ತೊಂದು ಸರಿ ನೀವು ದಾರಿ ತಪ್ಪಿಸೋದಕ್ಕೆ ಈ ಜಾತಿ ಗಣತಿನ ಮಾಡ್ತೀವಿ ಅಂತ ಹೇಳಿ ಯಾಕೆ ನೀವು ಮುಂದಾಗಿದ್ದೀರಿ?
ಅವತ್ತೇನು ಜಾತಿ ಸಮೀಕ್ಷೆ ಮಾಡಿದರು, ಸಮುದಾಯ ಸಮೀಕ್ಷೆಗಳು ಮಾಡಿದರು, ಅದು 100ಕ್ಕೆ 100 ಸತ್ಯವಾಗಿತ್ತು. ಇವತ್ತೂ ಈಗ ಕೇಂದ್ರ ಸರ್ಕಾರವನ್ನು ಮಾಡ್ತೈತಲ್ಲ, ಅವ್ರಿಗೆ ಗೊತ್ತಾಗಲಿ.
ಮತ್ತೆ ಅದೇ ರಿಸಲ್ಟ್ ಬರುತ್ತೆ ಸರ್. ಮತ್ತೆ ಅದೇ ರಿಸಲ್ಟ್.
1000% ರೀ. ಏನಕ್ಕೆ ಬದಲಾವಣೆ ಆಯ್ತದೆ? ಒಂದು 25ರಿಂದ 30 ಲಕ್ಷ ಜನ ಜನಸಂಖ್ಯೆ ಜಾಸ್ತಿ ಆಗಿರ್ಬೋದು ಅಷ್ಟೇ, ಇಲ್ಲ ಒಂದು 50 ಲಕ್ಷ ಜನ ಜನಸಂಖ್ಯೆ ಜಾಸ್ತಿ ಆಗಿರ್ಬೋದು. ಹಾಗಾಗಿ ಈಗ ನೋಡ್ರಿ, ನಾನು ಒಬ್ಬ ಒಕ್ಕಲಿಗನಾಗಿ ನಾವು 1.5 ಲಕ್ಷ 1.5 ಕೋಟಿ ಇದ್ದೀವಿ, 2 ಕೋಟಿ ಇದ್ದೀವಿ ನಾವು ಕರ್ನಾಟಕ ರಾಜ್ಯದಲ್ಲಿ ಅಂತ ನಾನು ಹೇಳ್ತೀನಿ. ನಾನು ಸಮೀಕ್ಷೆ ಪ್ರಕಾರ, ಸಮೀಕ್ಷೆ ಪ್ರಾಮಾಣಿಕತೆಯಿಂದ ನಡೆದೈತೆ, ಏನೈತೆ ಅದೇನೇ ಇರೋದು. ನಮ್ಮ ಬರೀ ಒಕ್ಕಲಿಗ ಸಮುದಾಯ ಒಂದೇ ಅಲ್ಲ, ಎಲ್ಲ ಸಮುದಾಯದವರು ಇದ್ರ ಬಗ್ಗೆ ಅಪಸ್ವರವನ್ನು ಎತ್ತಿದ್ರು. ಏನಕ್ಕೆ ಅಂತಂದರೆ ನಾವು ಅಷ್ಟಿದ್ದೀವಿ, ಕಡಿಮೆ ತೋರಿಸ್ತವ್ರೆ ಅಂತ. ಹಾಗಾಗಿ ಮತ್ತೊಮ್ಮೆ ಸಮೀಕ್ಷೆ ಮಾಡಲೇಬೇಕು ಅಂತ ಅಂದ್ಬಿಟ್ಟು ನಾವು ಎಲ್ಲರನ್ನೂ ಒತ್ತಾಯ ಮಾಡಿದ್ವಿ, ಮಾಡ್ತಾಯಿದ್ದಾರೆ.
11 ಜನ ಕಾಲ್ತುಳಿತಕ್ಕೆ ಸಿಕ್ಕಿ ಸತ್ತೋಗಿ ನಿಮ್ಮ ಸರ್ಕಾರದ ಅಸಮರ್ಥತೆಯ ಬಗ್ಗೆ, ನಿಮ್ಮ ಬೇಜವಾಬ್ದಾರಿತನದ ಬಗ್ಗೆ ರಾಜ್ಯಾದ್ಯಂತ ಆಕ್ರೋಶ ವ್ಯಕ್ತವಾದ ನಂತರ ಅದನ್ನು ಬೇರೆ ಕಡೆಗೆ ಡೈವರ್ಟ್ ಮಾಡಬೇಕು ಅಂತ ಹೇಳಿ ನೀವು ರಾಹುಲ್ ಗಾಂಧಿಯವ್ರನ್ನ ಭೇಟಿಯಾಗಿ ಇನ್ನೊಂದ್ಸರಿ ಜಾತಿ ಗಣತಿ ಅಂತ ಹೇಳ್ತಾ ಇದ್ದೀರಿ. ಇದು ಮತ್ತೊಂದು ಸರಿ ಹಣವನ್ನು ಪೋಲ್ ಮಾಡುವಂಥ ಸ್ಕೀಮು ಮತ್ತು ಜನರ ಏನು ಅಟೆನ್ಷನ್ ಇದೆ ಅದನ್ನು ಬೇರೆ ಕಡೆಗೆ ಡೈವರ್ಟ್ ಮಾಡುವಂಥದ್ದು, ಈ ಸರ್ಕಾರದ ವೈಫಲ್ಯಗಳನ್ನು ಮುಚ್ಚಿ ಹಾಕೊಳ್ಳೋದಕ್ಕೆ ಮಾಡ್ತಿರುವಂಥ ತಂತ್ರಗಾರಿಕೆ ಅನ್ನೋದು ಬಹಳ ಸ್ಪಷ್ಟವಾಗ್ತಾ ಇದೆ.